gk manjunath ಎಲ್ರಿಗೂ V M tv ಮುಖಾಂತರ ಎಲ್ರಿಗೂ ಜನವರಿ ಇಪ್ಪತ್ತಾರರ ಶುಭಾಶಯಗಳು. ಹ್ಯಾಪಿ ರಿಪಬ್ಲಿಕ್ ಡೇ ಸ್ನೇಹಿತರೆ, V M tv Karnataka ಕಡೆಯಿಂದ. ಸ್ನೇಹಿತರೆ, ಇವತ್ತು ಹಲವು ಕರ್ನಾಟಕದಲ್ಲಿ, ನಮ್ಮ ದೇಶದಲ್ಲಿ, ರಾಜ್ಯದಲ್ಲಿ, ರಾಷ್ಟ್ರಪತಿ ಭವನ, ಆ ವಿಧಾನಸಭಾ, ಹಲವು ಕಡೆಯಲ್ಲೆಲ್ಲ ಇವತ್ತು ನಮ್ಮ ತ್ರಿವರ್ಣ ಧ್ವಜ ಹಾರಿಸ್ತಾ ಇದ್ದೀವಿ, ನಮ್ಮ ಸ್ವಾಭಿಮಾನವನ್ನ ಎತ್ತಿ ಹಿಡಿತಾ ಇದ್ದೀವಿ. ನಿಜವಾಗ್ಲೂ ಖುಷಿ ಆಗುತ್ತೆ. ಆದ್ರೆ ಇವತ್ತಿನ ಜನವರಿ ಇಪ್ಪತ್ತಾರರ ವಿಶೇಷತೆಯನ್ನ ಕೆಲವೊಂದು ಮೂರು ವಿಚಾರಗಳನ್ನ ತಮ್ಮ ಮುಂದೆ ನಾನು ಆ, ಹೇಳ್ತೀನಿ ಸ್ನೇಹಿತರೆ. ಇದು V M tv Karnataka exclusive ಅನ್ಕೊಳ್ಳಿ, ಅಥವಾ ಮಾಹಿತಿ ಅನ್ಕೊಳ್ಳಿ, ಅಥವಾ ಸುದ್ದಿ ಅನ್ಕೊಳ್ಳಿ, ಏನಾದ್ರೂ ಅನ್ಕೊಳ್ಳಿ. ಇವತ್ತು ಜನವರಿ ಇಪ್ಪತ್ತಾರು ಸಂವಿಧಾನ ಜಾರಿಗೆ ಬಂದ ದಿವಸ, ನಿಜ ಅಲ್ವಾ? ಇವತ್ತು ಸಂವಿಧಾನ ಜಾರಿಗೆ ಬಂದ ದಿವಸ. ಆದ್ರೆ ಕೆಲವೊಂದು ಹಿನ್ನೆಲೆ ಆಗಿರುವಂತ ಘಟನೆಗಳನ್ನ, ಇಪ್ಪತ್ತಾರಕ್ಕೆ ಯಾವ ಘಟನೆ ಆಯ್ತು, ಏನಾಯ್ತು, ಆ ಯಾವ ರೀತಿಯಾಗಿ ಬಂತು ಅನ್ನೋದು ಕೆಲವೊಂದು ಅದ್ಭುತ ವಿಚಾರಗಳು ಆ ಈ ಘಟನೆಗಳು ಆ ನಡೆದಿದ್ದಾವೆ ಈ ಸಂವಿಧಾನ ಜಾರಿಗೆ ಬರ್ಬೇಕಂದ್ರೆ. ಆದ್ರೆ ಎಷ್ಟೇ ಸಂವಿಧಾನದಲ್ಲಿ ನಾವು ಬದುಕಿದ್ರು, ಎಷ್ಟೇ ಸಂವಿಧಾನಬದ್ಧವಾಗಿ ನಾವಿದ್ರು, ಎಷ್ಟೇ ಸಂವಿಧಾನಬದ್ಧವಾಗಿ ಅಧಿಕಾರಿಗಳು ಇದ್ರು, ಆದ್ರೆ ಭ್ರಷ್ಟತೆ ಮಾತ್ರ ನಿಲ್ತಾ ಇಲ್ಲ, ಭ್ರಷ್ಟತೆ ಮಾತ್ರ ಬೀಳ್ತಾ ಇಲ್ಲ. ಬಿಡಿ, ಅದು ವಿಚಾರ ಬೇಡ. ಎಲ್ಲಾ ತ್ರಿವರ್ಣ ಜೊತೆ ಎಲ್ರು ಭಾಷಣ ಮಾಡೋದೇನೆ, ಎಲ್ರು ಹೇಳೋದೇನೆ, ದೇಶ ಅಭಿಮಾನ ಮೆರೆಯೋದೇನೆ, ಭಾಷಣದಲ್ಲಿನೇ ಮಾತ್ರ ಮೆರೆಯೋದು. ಇವತ್ತು ಬಿಳಿ ಶರ್ಟು, ಬಿಳಿ ಆ ಪ್ಯಾಂಟು ಹಾಕೊಂಡು ಫೇಸ್ಬುಕ್, ವಾಟ್ಸಪ್ಪು ಅದ್ರಲ್ಲಿ ಸ್ಟೇಟಸ್ ಇಟ್ಕೊಂಡು ಇವತ್ತು ಸ್ವಾಭಿಮಾನವನ್ನ ಮೆರಿತಾ ಇರುವುದು ಕೆಲವೊಬ್ರಿಗೆ. ಆದ್ರೆ ದೇಶಕ್ಕಾಗಿ ದುಡಿದವರು, ದೇಶಕ್ಕೋಸ್ಕರ ಮಾಡಿದ ಅದೇ ಹಳೆ ಭಾಷಣನ, ಅದೇ ಹಳೆ ವಿಚಾರಗಳನ್ನ, ಅದನ್ನೇ ಎಲ್ಲ ಅವ್ರು ಹೇಳಿದ್ದೇನೆ ಅವ್ರು ಹೇಳ್ತ ಹೇಳಿ ತೊಂದ್ರೆ ಇಲ್ಲ, ನಾನು ಅದು ಆ ಕೆಟ್ಟದಂತ ಹೇಳ್ತಾ ಇಲ್ಲ. ಆದ್ರೆ ಸ್ನೇಹಿತರೆ, ಆ ಮಾತಾಡೋ ಮಾತು ತಾನೆಷ್ಟು ಗಮನದಲ್ಲಿ ಇಟ್ಕೊಂಡ್ ಮಾತಾಡಿದ್ದಾನೆ, ತಾನೆಷ್ಟು ದೇಶಕ್ಕಾಗಿ ದುಡ್ದಿದ್ದಾನೆ, ಅವನೇನಾದ್ರೂ ಭ್ರಷ್ಟತೆ ಮಾಡದೇ ಇರೋದು ಇದ್ದಿದಾನ ಅನ್ನೋದು ಕೂಡ ವಿಚಾರ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನಮ್ಮ ಸಂವಿಧಾನ ಲಿಪಿ ಮತ್ತು ಸಂವಿಧಾನ ಬಿಡುಗಡೆ ಆದ ದಿವಸ ಇವತ್ತು ಜನವರಿ ಇಪ್ಪತ್ತಾರು. ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನಮಗೆ ಎಂತ ಕೊಡುಗೆಯನ್ನ ಕೊಟ್ಟಿದ್ದಾರಂದ್ರೆ, ಇವತ್ತು ಪ್ರಪಂಚವನ್ನ ಮುಳುಗಿ ಹೋದ್ರು ಸಹ, ಪ್ರಪಂಚ ಮತ್ತೊಂದು ಪ್ರಪಂಚ ಹುಟ್ಟಿ ಬಂದ್ರು ಸಹ, ಆದ್ರೆ ಸಂವಿಧಾನವನ್ನ ಬದಲು ಮಾಡಕ್ ಆಗ್ತಾ ಇಲ್ಲ. ಇದ್ರ ನಡುವೆ ಕೆಲವೊಂದು ಕಿಡಿಗೇಡಿಗಳು ಸಂವಿಧಾನವನ್ನ ಬದಲು ಮಾಡ್ಬೇಕು, ಸಂವಿಧಾನವನ್ನ ಅಳಿಸಾಕ್ಬೇಕು, ಈ ಸಂವಿಧಾನವನ್ನ ನಮ್ಗೆ ಆ ಹಿಡಿಸ್ತಾ ಇಲ್ಲ ಅನ್ನೋ ಒಂದು ವಿಚಾರಗಳು ಕೆಲವೊಬ್ಬರು ಮೂರ್ಖರಿಗೆ ಒಂದು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಮೂರ್ಖ ಮೂರ್ಖ ಜನರಂತಾರೆ ಇವರಿಗೆಲ್ಲ.
ಸ್ನೇಹಿತರೆ, ಇಂಥದೊಂದು ವಿಚಾರವನ್ನ ಅಂತವರೇ ಕೂಡ ಇವತ್ತು ಆ ಬಿಳಿ ಶರ್ಟ್ ಹಾಕೊಂಡು ಫೇಸ್ಬುಕ್, ವಾಟ್ಸಪ್ ಅಲ್ಲಿ ಅಲ್ಲಿ ಇಲ್ಲಿ ಇಲ್ಲಿ ಫೋಟೋಗಳು ಹಾಕೊಂಡು ಮೆರಿತಾ ಇರೋದು, ಅವನೇ ಕೂಡ ಹೋಗಿ ಮಾಡ್ತಾ ಇರೋದು. ಇದಕ್ಕೊಂದು ಅರ್ಥ ಬೇಡವಾ? ನಾಚಿಕೆ ಆಗ್ಬೇಕು ಇವ್ರಿಗೆಲ್ಲ ಇಂಥದ್ದೆಲ್ಲ ಮಾಡಕ್ಕೆ. ಸ್ನೇಹಿತರೆ, ಅದು ಬಿಡೋಣ, ವಿಚಾರ ಬಿಡೋಣ. ಆ ನಾನು ಮೂರ್ ಪಾಯಿಂಟ್ ಅನ್ನ ಹೇಳ್ತೀನಿ ಅಂದ್ರೆ ಸ್ನೇಹಿತರೆ, ಸಂವಿಧಾನ ಜಾರಿ ಆಗೋಕ್ಕಿಂತ ಮುಂಚೆ ಮುಂಚೆ ಅಂದ್ರೇನು ಒಂದ್ ಎರಡು ಮೂರು ದಿವಸ ಹಿಂದೆನೆ, ದಯವಿಟ್ಟು ತಾವೆಲ್ಲರೂ ಅರ್ಥ ಮಾಡ್ಕೊಂಡು ಕೇಳ್ಕೋಬೇಕು. ಸಂವಿಧಾನ ಜಾರಿಗೆ ಆಗೋ ಮುಂಚೆ ಅಂದ್ರೆ ಎರಡು ಮೂರು ದಿವಸ ಅಂದ್ರೆ ಜನವರಿ ಟ್ವೆಂಟಿ ಫೋರ್, ಜನವರಿ ಟ್ವೆಂಟಿ ಫೋರ್ ಅಲ್ಲಿ ಎರಡು ಘಟನೆಗಳಾಗುತ್ತೆ. ಜನವರಿ ಟ್ವೆಂಟಿ ಫೋರ್ ಅಲ್ಲಿ ಅತ್ಯುನ್ನತವಾದಂಥದ್ದು ಎಂತ ಒಂದು ಪ್ರಕೃತಿವಾಗಿ ಆಗಿರುವಂತ ಘಟನೆಗಳು, ಸಂವಿಧಾನಕ್ಕೆ ಎಷ್ಟು ಸಾಥಿ ಕೊಟ್ಟಿರುವಂತ ಘಟನೆಯನ್ನ ತಮ್ಮ ಮುಂದೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಇವತ್ತು ನಾವು ಸಂವಿಧಾನವನ್ನ ಹಾಡಿ ಹೊಗಳ್ತಾ ಇದ್ದೀವಿ. ಸಂವಿಧಾನವನ್ನ ಬರೆದವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವನ್ನ ಹಾಡಿ ಹೊಗಳ್ತಾ ಇದ್ದೀವಿ, ಅವರ ನೆರಳಲ್ಲಿ ಬದುಕ್ತಾ ಇದ್ದೀವಿ ಅನ್ನೋದು ತಮ್ಗೆಲ್ಲ ಇದು ಜೀವಂತ ಸತ್ಯ. ಆದ್ರೆ ಈ ಹಿಂದಿನ ಸತ್ಯ ಸಂವಿಧಾನವನ್ನೇ ಬೇಡ ಅನ್ನೋದು ಕೂಡ ಒಂದು ಸಂಘಟನೆ ಇತ್ತು ಆ ಟೈಮಲ್ಲಿ, ಅಥವಾ ಅವರೇ ಯಾಕೆ ಬರೀತಾರೆ ಅನ್ನೋದನ್ನು ಕೂಡ ಇತ್ತು, ಅಡ್ಡಿ ತಡಿಸಿದ್ರು, ಅದು ನಿಮ್ಗೆ ಗೊತ್ತಿರೋ ವಿಚಾರ. ಆದ್ರೆ ಸ್ನೇಹಿತರೆ, ಸಂವಿಧಾನ ಜಾರಿಯಾಗುವ ಹಿಂದಿನ ದಿವಸ ಅಂದ್ರೆ ಎರಡು ದಿವಸದ ಹಿಂದೆ ಅಂದ್ರೆ ಇಪ್ಪತ್ತೆರಡು ಅಥವಾ ಇಪ್ಪತ್ನಾಲ್ಕನೇ ತಾರೀಕು, ಜನವರಿ ಇಪ್ಪತ್ನ ತಾ ಇಪ್ಪತ್ನಾಲ್ಕನೇ ತಾರೀಕು ಎರಡು ಅದ್ಭುತವಾದ ಘಟನೆಗಳು ನಡೆಯುತ್ತೆ. ಏನವು ಅದ್ಭುತವಾದ ಘಟನೆಗಳು? ನಮ್ಮ ದೇಶದ ರಾಷ್ಟ್ರ ಲಾಂಛನ ಆಗಿರುವ ಅದು ಇಪ್ಪತ್ನಾಲ್ಕನೇ ತಾರೀಕು ಅದು ಕೂಡ ಅನಾವರಣ ಆಗುತ್ತೆ. ನಮ್ಮ ದೇಶದ ಹೆಮ್ಮೆ ಏನು ನಾಲ್ಕು ಮುಖದ ಸಿಂಹ ಇದೆ ಅಲ್ವಾ, ಏನು ನಾಲ್ಕು ಮುಖದ ಸಿಂಹ ಇದೆ ಅಲ್ವಾ, ಅದು ಜನವರಿ ಇಪ್ಪತ್ನಾಲ್ಕಕ್ಕೂ ಅದು ದೇಶಕ್ಕೆ ಅನಾವರಣ ಆಗುತ್ತೆ, ಬಿಡುಗಡೆ ಆಗುತ್ತೆ. ನಾನು ಹೇಳೋದು ಅರ್ಥ ಆಯ್ತಲ್ಲ ಸ್ನೇಹಿತರೆ? ಈ ತಿಂಗಳಿನಲ್ಲಿ ನಡೆದಂತ ಅದ್ಭುತಗಳು, ಈ ತಿಂಗಳಿನಲ್ಲಿ ನಡೆದಿರುವಂತ ಚರಿತ್ರೆ, ಈ ತಿಂಗಳಿನಲ್ಲಿ ನಾವು ಅನುಭವಿಸ್ತಾ ಇರುವ ಸುಖ ನೆಮ್ಮದಿ ಅಂತದ್ದು, ಜಾರಿಗೆ ಆದಂಥದ್ದು, ಇಂಥ ಅದ್ಭುತ ವಿಚಾರ ಅಲ್ವಾ ಸ್ನೇಹಿತರೆ? ನಮ್ಮ ಆ ದೇಶದ ಲಾಂಛನ ಏನು ಇತ್ತು, ನಮ್ಮ ದೇಶದ ಲಾಂಛನ ನಾಲ್ಕು ಮುಖದ ಸಿಂಹ, ಅದು ಕೂಡ ಜನವರಿ ಇಪ್ಪತ್ನಾಲ್ಕರಂದು ಜಾರಿಗೆ ಆಗಿದ್ದು. ಯಾರು ಮಾತಾಡಲ್ಲ ಅದನ್ನ, ಭಾಷಣದಲ್ಲಿ ಯಾರು ಮಾತಾಡ್ತಾರೆ? ಯಾವ ಎಂ ಎಲ್ ಎ ಮಾತಾಡ್ತಾರೆ? ಯಾರು ಮಾತಾಡಲ್ಲ ಇದನ್ನ. ಇದೇ ತೆರನಾಗಿ ಇದೇ ರೀತಿಯಾಗಿ ನಮ್ಮ ಆ ದೇಶದ ರಾಷ್ಟ್ರಗೀತೆಯನ್ನ ಹಾಡ್ತೀವಲ್ಲ, ಜನಗಣ ಮನ ಅಧಿನಾಯಕ, ಜನಗಣ ಮನ ಅಧಿನಾಯಕ, ಇದೇ ಕೂಡ ಇಪ್ಪತ್ನಾಲ್ಕರಂದು ಕೂಡ ಇದು ಕೂಡ ಜಾರಿಗಾಗಿತ್ತು. ನಮ್ಮ ರವೀಂದ್ರನಾಥ್ ಟ್ಯಾಗೋರ್ ಅವರ ಬರೆದಿರುವ ಈ ಈ ಇವತ್ತು ರಾಷ್ಟ್ರಗೀತೆ ಕೂಡ ಇಪ್ಪತ್ನಾಲ್ಕರಂದು ಇದು ಆ ಚಾಲನೆ ಆಯ್ತು.
ಯಾರು ಮಾತಾಡಿದ್ದಾರೆ? ಎಲ್ಲೊಬ್ಬ ಅಲ್ಲೋ ಎಲ್ಲೋ ಮಾತಾಡ್ತಾರೆ. ಇದನ್ನ ಜನಕ್ಕೆ, ಯುವ ಪೀಳಿಗೆಗೆ ಹೇಳೋದಿಲ್ಲ. ಏನೋ ಕ್ಲಾಸಲ್ಲಿ, ಹಿಸ್ಟ್ರಿ ಕ್ಲಾಸಲ್ಲಿ ಟೀಚರ್ಸ್ಗಳು ಆ ಕ್ವಶನ್ ಹಾಗೆ ಉತ್ತರವನ್ನ ಆ, ಕೊಡ್ರಿ ಬರ್ರಿ ಅಂತ ಹೇಳ್ತಾರೆ. ಆದ್ರೆ ಯಾರೋ ಒಬ್ಬ ಈ ವಿಷಯವನ್ನ ಎಲ್ಲಿ ಮಾತಾಡ್ತಾ ಇಲ್ಲ. ಜನವರಿ ಇಪ್ಪತ್ನಾಲ್ಕರಂದು ಇವೆರಡು ಘಟನೆ ನಡೆಯುತ್ತೆ. ನಾನು ಹೇಳೋದು ಅರ್ಥ ಆಯ್ತು ಅನ್ಕೋತೀನಿ. ಸೊ ಇಂಥ ಘಟನೆಗಳನ್ನ ನಾವು ನೋಡಿದಾಗ ಆ, ಎಂತ ಅದ್ಭುತ ವಿಚಾರಗಳಲ್ವಾ ಸ್ನೇಹಿತರೆ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂತು, ಸಂವಿಧಾನ ಬಂತು. ನೀನ್ ಎಷ್ಟಪ್ಪ ಸಂವಿಧಾನವನ್ನ ಪಾಲನೆ ಮಾಡ್ತಾ ಇದ್ಯಾ? ನೀವ್ ಎಷ್ಟಪ್ಪ ಭ್ರಷ್ಟ್ರ, ನೀವು ಸಂವಿಧಾನವನ್ನ ಪಾಲನೆ ಮಾಡ್ತಾ ಇದ್ದೀರಾ? ಇಂಥ ವಿಚಾರಗಳು ಗೊತ್ತಿರಲ್ಲ ನಿಮ್ಗೆ. ಇನ್ನೊಂದು ವಿಚಾರ ತಮ್ಮ ಮುಂದೆ ನಾನು ಹೇಳಕ್ ಇಷ್ಟಪಡ್ತೀನಿ. ಏನು ಆ ಸಂವಿಧಾನ ಮುದ್ರಣೆ ಮಾಡ್ಬೇಕಾಗಿತ್ತು, ಸಂವಿಧಾನ ಏನು ಬರೆದಿರುವಂತ ಪುಸ್ತಕ ಮುದ್ರಣೆ ಮಾಡ್ಬೇಕಾಗಿತ್ತು, ಆ ಹಿಂದಿನ ದಿವಸನೇ ಸಂವಿಧಾನವನ್ನ ಇಪ್ಪತ್ನಾಲ್ಕಕ್ಕೂ ಸಾರಿ ಜನವರಿ ಇಪ್ಪತ್ನಾಲ್ಕಕ್ಕೂ ಇಪ್ಪತ್ತೈದು ಮತ್ತು ಆ ಇಪ್ಪತ್ನಾಲ್ಕಕ್ಕೆ ಮುದ್ರಣ ಮಾಡುವ ದಿವಸನೇ ಮಳೆ ಬರುತ್ತೆ ಸ್ನೇಹಿತರೆ. ತುಂತುರು ಮಳೆ ಬರುತ್ತೆ. ಅವತ್ತು ಮಳೆ ಬಂದಿರೋದು ಇಡೀ ದೇಶಕ್ಕೆನೆ ಹಸಿರು ತಂದ್ಬಿಡ್ತು. ಎಂತ ಅದ್ಭುತ ವಿಚಾರ ಅಲ್ವಾ? ಸಂವಿಧಾನಕ್ಕಿರೋ ತಾಕತ್ತು, ಪ್ರಕೃತಿ ಕೂಡ ಆಶೀರ್ವಾದ ಮಾಡಿರುವಂತ ಸಂವಿಧಾನಕ್ಕಿದು. ಅವತ್ತು ಮಳೆ ಬರುತ್ತೆ. ಅವತ್ಯಾವತ್ತು ಮಳೆ ಬಂದು ಸಂವಿಧಾನ ಜಾರಿಗೆ ಆಯ್ತೋ ಅವತ್ತಿನಿಂದ ಏನು ದೇಶ ಹೆಸರಾಯ್ತೋ, ಯಾವತ್ತು ಬಡವರು ಹಸಿರಾದ್ರು, ಯಾವತ್ತು ಬಡವರು ಉಲ್ಲಾಸದಿಂದ ನಿಂತ್ರು, ಯಾವತ್ತು ರೈತರು ಉಲ್ಲಾಸದಿಂದ ನಿಂತ್ರು, ಯಾವತ್ತು ಭ್ರಷ್ಟತೆಯನ್ನ ನಿಲ್ತೋ, ಎಲ್ರಿಗೂ ಒಂದು ಜ- ಕಾನೂನಂತ ಜಾರಿಗೆ ಆಯ್ತು, ಅವತ್ತು ಮಳೆ ಬಂದಿದ್ದು ಅದು ಸಂವಿಧಾನದ ಮಳೆ, ಅದು ಸಂವಿಧಾನದ ಜೀವನ ಕೊಡುವಂತ ಮಳೆ ಆಗಿ ಹೊರಹೊಮ್ಮಿತು ಸ್ನೇಹಿತರೆ. ಎಂತ ಅದ್ಭುತ ಅಲ್ವಾ? ನಿಜವಾಗ್ಲೂ ಅದ್ಭುತ ಅಲ್ವಾ ಇದು? ಜಾತಿ ಭೇದ ಪಂಥ ರಾಜಕೀಯ ಬಿಟ್ಟು ಅಕ ಬೀಸಾಕ್ರಿ ಆ ಕಡೆ. ಇಂಥ ಮೂರು ವಿಚಾರಗಳನ್ನ ತಮ್ಮ ಮುಂದೆ ನಾನು ಆ ಇವತ್ತು ಗಣರಾಜ್ಯೋತ್ಸವದ ಬಗ್ಗೆ ತಮ್ಮ ಮುಂದೆ ನಾನು ವ್ಯಕ್ತಪಡಿಸಕ್ ಬಂದೀನಿ. ಯಾಕೆಂದ್ರೆ ಹಲವಾರೆಲ್ಲ ಮಾತಾಡ್ತಿರ್ತಾರೆ, ನಾನೇನ್ ಮಾತಾಡೋದು ವಿಚಾರ ದೊಡ್ಡದಲ್ಲ ಸ್ನೇಹಿತರೆ. ಈ ವಿಚಾರಗಳನ್ನ ಆ ತಮಗೆ ಹೇಳೋದಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ದಯವಿಟ್ಟು ಸಂವಿಧಾನವನ್ನ ಅವಮಾನ ಮಾಡಬೇಡ್ರಿ, ಸಂವಿಧಾನವನ್ನ ಆ ಗೌರವಿಸಿ, ಸಂವಿಧಾನ ಅಡಿಯಲ್ಲಿ ಬದುಕಿಸಿ, ಸಂವಿಧಾನ ಅಡಿಯಲ್ಲಿ ವಿದ್ಯಾಭ್ಯಾಸ ಮಾಡಿ ನಿಲ್ಲಿಸಿ ಸ್ನೇಹಿತರೆ. ಇದೇ ಕೂಡ ನಮ್ಮ V M tv Karnataka ದ ಒಂದು ಆ ವಿಶೇಷತೆಯನ್ನ ತಮ್ಮ ಮುಂದೆ ಹೇಳಕ್ ಬಂದಿದ್ದೀವಿ ಸ್ನೇಹಿತರೆ. ಆ ಮತ್ತೊಂದು ಏನು ವಿಷಯವನ್ನ ಕುರಿತು ಮತ್ತೆ ಮಾತಾಡಕ್ಕೆ ಬರ್ತಿದ್ದೀನಿ. ಮತ್ತೊಮ್ಮೆ ಇಡೀ ಕರ್ನಾಟಕಕ್ಕೆ ಹಾಗೂ ಮತ್ತೆ ರಾಜ್ಯಕ್ಕೆ wish you many more twenty six Republic Day ಎಲ್ರಿಗೂ ಅಂತ ಹೇಳಿ ಈ ಇವತ್ತಿನ ಈ ಸುದ್ದಿಯನ್ನ ಆ, ಮುಗಿಸ್ತೀನಿ ಸ್ನೇಹಿತರೆ. ಮತ್ತೊಂದು ವಿಶೇಷ ಸುದ್ದಿ ಒಂದಿಗೆ ಬರ್ತೀನಿ. ನಿಮ್ಮ gk manjunath. ನಮಸ್ಕಾರ.